Decimal simplification problem ನೋಡುವ. Seven point five divide zero point five into zero point zero four minus zero point zero zero eight ಅಂತಿದೆ. ಈಗ ಈ ಎಕ್ಸ್ಪ್ರೆಷನಲ್ಲಿ ಡಿವಿಷನ್ ಇದೆ, ಮಲ್ಟಿಪ್ಲಿಕೇಶನ್ ಇದೆ, ಸಬ್ಟ್ರಾಕ್ಷನ್ ಇದೆ. ಮೊದಲಿಗೆ ಯಾವುದು ಸಾಲ್ವ್ ಮಾಡ್ಕೊಳ್ಬೇಕು? ಇಲ್ಲಿ ನೋಡಿ, ಬಾಡ್ಮಸ್ ರೂಲಲ್ಲಿ ಡಿ ಅಂದರೆ ಡಿವಿಷನ್, ಎಮ್ ಅಂದರೆ ಮಲ್ಟಿಪ್ಲಿಕೇಶನ್, ಎ ಅಂದರೆ ಎಡಿಷನ್, ಎಸ್ ಅಂದರೆ ಸಬ್ಟ್ರಾಕ್ಷನ್. ಮೊದಲಿಗೆ ಏನಿದೆ? ಡಿವಿಷನ್ ಇದೆ. ಮೊದಲಿಗೆ ಡಿವಿಷನ್ ಇರುವಂಥದ್ದು ಸಾಲ್ವ್ ಮಾಡ್ಕೊಳ್ಳಿ. ಅಂದರೆ seven point five divide zero point five ಅನ್ನು ಸಾಲ್ವ್ ಮಾಡ್ಕೊಳ್ಳಿ. ಈಗ ಇದು ಡೆಸಿಮಲ್ ಇದೆ, ಇದನ್ನು ಫ್ರ್ಯಾಕ್ಷನಲ್ಲಿ ಬರ್ಕೊಳ್ಳಿ. ಸೆವೆಂಟಿ ಫೈವ್ ಬೈ ಟೆನ್ ಇದು ಡಿವಿಷನ್. ಇದೇನಾಗ್ತದೆ? ಫೈವ್ ಬೈ ಟೆನ್. ಇದು ಡೆಸಿಮಲ್ ಇತ್ತು, ಈಗ ಫ್ರ್ಯಾಕ್ಷನ್ಗೆ ಕನ್ವರ್ಟ್ ಮಾಡ್ಕೊಂಡಿದ್ದೇನೆ. Into zero point zero four, ಇದನ್ನ ಹಾಗೆ ಬರ್ಕೊಳ್ಳಿ, zero point zero zero eight. ಈಗ ಇದನ್ನ ಸಾಲ್ವ್ ಮಾಡ್ಕೊಳ್ಳಿ.
Seventy five by ten.
Division ಇದ್ರೆ ಏನಾಗ್ತದೆ? ಮಲ್ಟಿಪ್ಲಿಕೇಶನ್. ಇದೇನಾಗ್ತದೆ? ರೆಸಿಪ್ರೋಕಲ್, ಉಲ್ಟಾ, ಟೆನ್ ಮೇಲೆ ಹೋಗ್ತದೆ, ಫೈವ್ ಕೆಳಗೆ. ಈಗ ಇದನ್ನು ಸಿಂಪ್ಲಿಫೈ ಮಾಡಿ. ಈ ಟೆನ್ನಿಗೆ ಈ ten cancel, five ones five, ಇದೆಷ್ಟು? ಫೈವ್ ಫಿಫ್ಟೀನ್ಸ ಸೆವೆಂಟಿ ಫೈವ್. ಇದನ್ನು ಹಾಗೆ ಬರ್ಕೊಳ್ಳಿ. Into zero point zero four minus zero point zero zero eight. ಈಗ ಎಷ್ಟು ಉಳಿತಿಲ್ಲಿ? Fifteen into zero point zero four minus zero point zero zero eight. ಈಗ ಡಿವಿಷನ್ ಆಯಿತು, ನಂತರ ಏನು? Multiplication. Fifteen into zero point zero four multiplication ಮಾಡಿ, ಇಲ್ಲಿ ಮಾಡ್ಕೊಳ್ಳಿ. Fifteen into zero point zero four, four into five twenty, zero ಬರ್ಕೊಂಡಿದ್ದೆ, two carry, four into one four plus two six. ನಂತರ ಝೀರೋಯಿಂದ ಮಲ್ಟಿಪ್ಲೈ ಮಾಡಿ.
ಬಿಂದು ಆದಮೇಲೆ ಎರಡು ದಶಮಾಂಶ ಸಂಖ್ಯೆ ಇದೆ. ಹಾಗಾದರೆ ಉತ್ತರದಲ್ಲಿ ಬಿಂದು ಆದಮೇಲೆ ಎರಡು ದಶಮಾಂಶ ಸಂಖ್ಯೆ ಬಂದಿರಬೇಕು.
ಆನ್ಸರ್ ಎಷ್ಟು? Point six zero. ಈಗ point six zero minus zero point zero zero eight ಕಳಿಬೇಕು. ಕಳೀರಿ. Point six zero zero eight. ಇಲ್ಲಿ ಏನಿಲ್ಲ ಅಂದರೆ ಸೊನ್ನೆ ಇದೆ ಅಂತ ಅರ್ಥ. ಈಗ ಈ ಕಡೆಯಿಂದ ಕೊಡಿ ಸಂಖ್ಯೆ. ಈ ಕಡೆ ಕೊಟ್ಟಾಗ ಹತ್ತು, ಇಲ್ಲಿಂದ ಈ ಕಡೆ ಕೊಡಿ. ಹತ್ತರಿಂದ ಎಂಟು ಕಳೆದಾಗ ಎರಡು, ಇಲ್ಲಿ ಎಷ್ಟು ಉಳಿತಾಗ ಒಂಬತ್ತು. ಇಲ್ಲಿ ಎಷ್ಟು ಈ ಕಡೆ ಕೊಟ್ಟಿದ್ದೇವೆ, ಐದು ಉಳಿದಿದೆ. ಬಿಂದು. ಎಷ್ಟು answer? Zero point five nine two. Answer zero point five nine two.